ಪ್ರೀತಿಯ ವೀಕ್ಷಕರಿಗೆ ನಮಸ್ತೆ, ನಾನು ಸ್ವಾಮಿ. ಇವತ್ತು ನಾವು ಬಹಳ ಮುಖ್ಯವಾದ ವಿಚಾರ ಅಂದರೆ ಸಾರಿಗೆ ಸಂಸ್ಥೆ. ಇವತ್ತು ಸಾರಿಗೆ ಸಂಸ್ಥೆ ಕತೆ ಹೇಳ್ತಾ ಹೋದರೆ ದಿನವೇ ಕಳೆಯಲ್ಲ, ಏಕೆಂದರೆ ಗಂಟೆಗಳೇ ಬೇಕು. ಸರ್ಕಾರ ಇವತ್ತು ಕೇವಲ ಸಾರಿಗೆ ಸಂಸ್ಥೆಯನ್ನು ಸಣ್ಣ ಸ್ವಾರ್ಥಕ್ಕೋಸ್ಕರ ಬಿಟ್ಟಿ ಭಾಗ್ಯಗಳನ್ನು ನೀಡಿದೆ. ಬಿಟ್ಟಿ ಭಾಗ್ಯಗಳನ್ನು ನೀಡಿ ಸಾರಿಗೆ ಸಂಸ್ಥೆ ಇವತ್ತು ಬರ್ಬಾದ್ ಮಾಡಲು ಹೊರಟಿದೆ. ಸಾರಿಗೆ ಸಂಸ್ಥೆಯಲ್ಲಿ ನೌಕರರು ಎಷ್ಟು ಕಷ್ಟಪಟ್ಟು ದುಡಿತಾ ಇದ್ದಾರೆ ಅಂದರೆ ಇವರು ಕೊಟ್ಟಿರೋಂಥ ಬಿಟ್ಟಿ ಭಾಗ್ಯಗಳಿಗೆ ಲೆಕ್ಕನೇ ಇಲ್ಲ.
ಕಷ್ಟಪಡ್ತಿದ್ದಾರೆ. ಅದು ಇಂಥ ಟೈಮಲ್ಲಿ ಒಳ್ಳೆಯವರು ಅಂತಂದ್ರೆ ಇವರು ಒಳ್ಳೆ
ಸರ್ಕಾರ ಮಾತ್ರ ದುಡ್ಡು ಕೊಡೋಕ್ಕಾಗ್ತಾಯಿಲ್ಲ, ಯಾಕೆಂದರೆ ಸರ್ಕಾರದಲ್ಲಿ ದುಡ್ಡಿಲ್ಲ. ಆದರೂ ಮಾತ್ರ ಸರ್ಕಾರ ಇವ್ರಿಗೆ ಕೊಡಬೇಕಾದ್ರೆ ಸಂಬಳ ಕೊಡೋಕ್ಕಾಗ್ತಾಯಿಲ್ಲ.
ಅಂತ
ಮೂವತ್ತೆಂಟು ನಲವ ಐವತ್ತೆರಡು ತಿಂಗಳ ಬಾಕಿ ಎಲ್ಲೋಯ್ತು, ಕೊಡೋಕ್ಕಾಗ್ತಾಯಿಲ್ಲ.
ಊರಿಂದ ಹೋದಾಗ ಕೆರೆಗಳ ಸ್ಥಾನದಲ್ಲಿ
ಕೇಳಿದರೆ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತಾರೆ. ಆದರೂ ಮಾತ್ರ ಇವರ ಸ್ವಾರ್ಥಕ್ಕೋಸ್ಕರ ಬಿಟ್ಟಿ ಭಾಗ್ಯಗಳನ್ನು ನೀಡಿ ಕೋಟಿ ಕೋಟಿ ದುಡ್ಡನ್ನು ಲಾಸ್ ಮಾಡಕ್ಕೆ ಹೊರಟಿದ್ದಾರೆ.
ಅಲ್ಲಿ ಇಟ್ಟು ಹೋಗ್ಬಿಟ್ಟಿದೆ. ಆದರೆ ಅಂತ ಹೇಳಿ
ಸಾರಿಗೆ ಸಂಸ್ಥೆಯನ್ನು ಮುಚ್ಚೋ ಪ್ರಯತ್ನದಲ್ಲಿದ್ದಾರೆ. ಆದರೂ ಮಾತ್ರ ಇಷ್ಟೊಂದು ಕಷ್ಟಪಟ್ಟು ಐವತ್ತು ವರ್ಷಗಳಿಂದ ದುಡಿದು ಈ ಸಂಸ್ಥೆಯನ್ನು ಎತ್ತಿ ಕಟ್ಟಿ ಬೆಳೆಸಿದಂಥ ಸಾರಿಗೆ ನೌಕರರ ಕಷ್ಟ ಕೇಳೋರು ಯಾರು?
ಒಬ್ಬರು, ಏಕೆಂದರೆ ಅವರ
ಅವ್ರಿಗೆ ಕೇಳೋರು ಇಲ್ಲ, ಹೇಳೋರಿಲ್ಲ.
ಸಂಸ್ಥೆಗೆ.
ಒಂದು ಕಡೆ ಅಧಿಕಾರಿಗಳ ಕಿರುಕುಳ, ಇನ್ನೊಂದು ಕಡೆ ವೇತನದ ಸಮಸ್ಯೆ. ಆದರೂ ಮಾತ್ರ ಹಗಲು ರಾತ್ರಿ ದುಡಿಬೇಕು ಸಾರಿಗೆ ಸಂಸ್ಥೆಯಲ್ಲಿ.
ಮಿನಿಸ್ಟರ್ ಹೇಗೆ ನಡ್ಕೊಂಡ್ರು ಅಂತ ಕೇಳಿದ್ರು. ನಾನು ಹೇಳಿದೆ, ನಾವು ಟ್ರೇಡ್ ಯೂನಿಯನ್ ಸಲೀಸಾಗಿ ಎಸ್ ಅನ್ನೋಲ್ಲ. ಆರು ತಿಂಗಳ ಹಿಂದೆ ಅವ್ರು ಹೀಗೆ ಹೇಳ್ತಿದ್ರೆ ಈ ಸ್ಟ್ರೈಕ್ ಆಗ್ತಿರ್ಲಿಲ್ಲ ಅಂತ ಹೇಳಿದೆ.
ಆದರೆ ಯೂನಿಯನ್ಗಳು ಭಾಳ ಹೋರಾಟ ಮಾಡ್ತಿದ್ದಾರೆ. ಸಾರಿಗೆ ಸಂಸ್ಥೆ ನೌಕರರಿಗೆ ಬರಬೇಕಾಗಿರೋಂಥ ಅರಿಯರ್ಸು, ಆದರೆ ಇಪ್ಪತ್ನಾಲ್ಕರ ಅಗ್ರಿಮೆಂಟು ಯಾವುದೂ ಸಿಗ್ತಾ ಇಲ್ಲ. ಕೇಳಿದರೆ ಲಾಸಲ್ಲಿದೆ ಅಂತ ಹೇಳ್ತಿದ್ದಾರೆ. ಆದರೂ ಮಾತ್ರ ಮಾನ್ಯ ಸಚಿವರಾಗಿರ್ಬೋದು, ಸಚಿವರುಗಳಿಗಾಗ್ಬೋದು, ಎಲ್ಲರೂ ಅವರ ತಮ್ಮ ತಮ್ಮ ವೇತನಗಳು ಮಾತ್ರ ಒನ್ ಟು ಡಬಲ್ ಏರಿಸ್ಕೊಂಡಿದ್ದಾರೆ. ಅವ್ರಿಗೆ ಬೇಕಾದಂಥ ಸೌಲಭ್ಯಗಳು ಮಾತ್ರ ಮಾಡ್ಕೊತಿದ್ದಾರೆ. ಆದರೂ
ಅತ್ಯಂತ ಸಂತೋಷದ ದಿನ ಅಂತೇಳಿ ನಾನು ಭಾವಿಸ್ಲಿಕ್ಕೆ ಬಯಸ್ತೇನೆ. ಕಾರಣ ಇಷ್ಟೇ, ಈ ರಾಜ್ಯದಲ್ಲಿ ಆರು ಲಕ್ಷ ಸರ್ಕಾರಿ ನೌಕರರು, ಬೋರ್ಡ್ ಕಾರ್ಪೊರೇಷನ್ ಎಂಪ್ಲಾಯ್ ಎರಡೂವರೆ ಲಕ್ಷ ಜನ, ರಿಟೈರ್ಡ್ ಎಂಪ್ಲಾಯ್ ನಾಲ್ಕೂವರೆ, ಒಟ್ಟು ಹನ್ನೆರಡೂವರೆ ಲಕ್ಷ ಕುಟುಂಬದ ಸದಸ್ಯರಿಗೆ ಆ, ನಿನ್ನೆ ಮತ್ತೆ ಮೊನ್ನೆ ನಡೆದಂತ ಸಚಿವ ಸಂಪುಟ.
ನೋಡಿ, ಇದು ಸರ್ಕಾರಿ ನೌಕರರಿಗೆ ಕೊಡ್ತಾ ಇರೋಂಥ ವೇತನ. ಈಗಾಗಲೇ ಸರ್ಕಾರಿ ನೌಕರರಿಗೆ ಆರನೇ ವೇತನ, ಏಳನೇ ವೇತನ, ಹೀಗೆ ಎಲ್ಲ ವೇತನಗಳನ್ನ ಜಾರಿ ಮಾಡ್ತಾಯಿದ್ದಾರೆ. ಆದರೂ ಮಾತ್ರ ಹಗಲು ರಾತ್ರಿ ಕಷ್ಟಪಡೋ ಅಂಥವ್ರಿಗೆ ಯಾವ ವೇತನವೂ ಇಲ್ಲ, ಯಾವ ಸಂಬಳನೂ ಇಲ್ಲ. ಕೇಳಿದರೆ ಮಾತ್ರ ಲಾಸಲ್ಲಿದೆ ಸಂಸ್ಥೆ ಅಂತ ಹೇಳ್ತಾರೆ. ಆದರೆ ಕೋಟಿ ಕೋಟಿ ಖರ್ಚು ಮಾಡಿ ಬಸ್ ಹೊಸ ಹೊಸ ಬಸ್ಗಳನ್ನ ತರ್ತಿದ್ದಾರೆ. ಯಾಕೆಂದರೆ ಅದರಿಂದ ಕಮಿಷನ್ ಬರುತ್ತೆ. ಆದರೆ ನೌಕರರಿಗೆ ಹಣ ಕೊಟ್ಟರೆ, ಸಂಬಳ ಕೊಟ್ಟರೆ ಯಾವ ಕಮಿಷನ್ ಬರುತ್ತೆ ಸ್ವಾಮಿ?
ಎಲ್ರಿಗೂ ನಮಸ್ಕಾರ. ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಗುತ್ತೆ. ಈ ಸಂದರ್ಭದಲ್ಲಿ ನಮ್ಮ ಇಲಾಖೆ ಶಕ್ತಿ ಕಾರ್ಯಕ್ರಮವನ್ನ ನಮ್ಮ ಸರ್ಕಾರ ಬಂದ ಹದಿನೈದೇ ದಿನಕ್ಕೆ ನಾವು ಪ್ರಾರಂಭ ಮಾಡಿದ್ವಿ.
ಹೇಳಿದ್ರಲ್ಲ, ಹೀಗೆ ರಾಮಲಿಂಗಾರೆಡ್ಡಿ ಸಾಹೇಬರು ಬರೀ ಹಾಗೆ ಮಾಡ್ದು ಹೀಗೆ ಮಾಡ್ದು, ಸರ್ಕಾರ ನಮ್ಗೆ ಹಿಂಗೆ ಮಾಡ್ತು ಅಂತ ಹೇಳ್ಕೊಂತಿದ್ದಾರೆ. ಆದರೆ ಹೇಳ್ಕೊಂಡು ಹೇಳ್ಕೊಂಡು ಇವರ ಲೆಕ್ಕನ ಜಾಸ್ತಿ ಮಾಡ್ಕೊಂತಿದ್ದಾರೆ ಹೊರತು, ಆದರೆ ವೇತನ ಕೇಳಿದ್ರೆ ಲಾಸಲ್ಲಿದೆ ಅಂತಾರೆ. ಅವಾರ್ಡ್ ಮೇಲೆ ಅವಾರ್ಡು, ಅವಾರ್ಡ್ ಮೇಲೆ ಅವಾರ್ಡು, ಹೀಗೆ ತಾಂಡು ತಾಂಡು ಸಾರಿಗೆ ನೌಕರರನ್ನು ಮೂಲೆ ಗುಂಪು ಮಾಡಲು ಹೊರಟಿದ್ದಾರೆ. ಇವ್ರಿಗೆ ಮಾತ್ರ ವರ್ಷಕ್ಕೊಂದ್ಸರಿ ವೇತನ ಜಾಸ್ತಿ ಮಾಡ್ಕೊತಾರೆ. ಆದರೆ ಸಾರಿಗೆ ನೌಕರರ ವೇತನ ಮಾತ್ರ ಯಾರು ಕೇಳೋಂಗಿಲ್ಲ. ಅವರ ಕಷ್ಟ ಕೇಳೋರಿಲ್ಲ, ಅವರ ನೋವು ಕೇಳೋರಿಲ್ಲ. ದಯಮಾಡಿ ನಿಮ್ಮ ಸ್ವಾರ್ಥತೆ ಬಿಟ್ಟು ಸಾರಿಗೆ ನೌಕರರ ಕಷ್ಟ ನೋಡಿ. ಅವರು ನೋಡಿ ಎಷ್ಟು ಕಷ್ಟಪಡ್ತಿದ್ದಾರೆ. ಈ ಥರ ಕಷ್ಟ ಯಾವ ನೌಕರರಿಗೂ ಇಲ್ಲ. ಯಾವ ನೌಕರರು ಈ ರೀತಿ ಕಷ್ಟಪಡುವಂತಿಲ್ಲ. ಅಂಥದ್ರಲ್ಲೂ ರಾತ್ರಿ ಹಗಲು ಎನ್ನದೇ ತಮ್ಮ ಜೀವನ ಮುಡುಪಾಗಿಟ್ಟು ಹೋರಾಟ ಮಾಡ್ತಿದ್ದಾರೆ, ಕೆಲಸ ಮಾಡ್ತಿದ್ದಾರೆ, ದುಡಿತಾ ಇದ್ದಾರೆ. ಅಧಿಕಾರಿಗಳಿಂದ ಒಂದು ಕಡೆ ಕಿರುಕುಳ ಇದ್ರೂ ಸಹ ಯಾರೂ ತಲೆ ಕೆಡಿಸ್ಕೊಂತ ಇಲ್ಲ. ಮಾನ್ಯ ಅಧ್ಯಕ್ಷರು ಹೇಳ್ತಾ ಇದ್ದಾರೆ, ಸರ್ಕಾರ ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು ಅಂತ.
ಮಾಡ್ಕೊಡಿ, ಬೇರೆ ರಾಷ್ಟ್ರದ ಅಂತ ನೀವು ಇದಕ್ಕೆ ಕೊಡೋಕೆ ಏನಾಯ್ತೆ?
ಹಾಂ, ಕರೆಕ್ಟ್.
ನೀವು ರೇಟ್ ಜಾಸ್ತಿ ಮಾಡಿ ಬೇಕಾದ್ರೆ ವರ್ಷ ವರ್ಷ ರೇಟ್ ಜಾಸ್ತಿ ಮಾಡಿ ನೀವು.
ಹೌದು, ಕರೆಕ್ಟ್. ಹಾಂ ಹಾಂ
ಹ್ಞೂ, ಸಾರ್ವಜನಿಕರು ಕೊಡ್ತಾರೆ, ನೀವೇನು ಕೊಡ್ತೀರಾ?
ಹಾಂ ಒಂದು ಫೈವ್ ಪರ್ಸೆಂಟು ಟೂ ಪರ್ಸೆಂಟ್ ಈಗ ಏಳೆಂಟು ವರ್ಷ ನೀವು ಮಾಡದೇ ಇದ್ದರೆ ಅದು ಅಕ್ಯುಮುಲೇಟ್ ಲಾಸ್ ಆಗುತ್ತೆ.
ಅಟ್ಲೀಸ್ಟು ಹ್ಞೂ ಮಾಡ್ಕೊಂಡು ಹೋಗ್ಬೇಕು. ಹೌದೌದು. ಆಮೇಲೆ ರಿಕ್ರೂಟ್ಮೆಂಟ್ ಮಾಡ್ಕೊಂಡಿಲ್ಲ, ಒಂದು ಏನು ಪರ್ಚೇಸ್ ಮಾಡ್ಕೊಂಡಿಲ್ಲ.
ಅದೇ ಕರೆಕ್ಟ್. ಭಾಳ ಸಮಸ್ಯೆ ಇದೆ ಸರ್.
ಈ ಹಣ ಅದೇನು ಭಯಂಕರ ಸಮಸ್ಯೆ ಐತಿ ಅಣ್ಣ.
ಏನು ನೋಡಿ, ನೀವು ಸ್ವಲ್ಪ ಗಂಭೀರವಾಗಿ ಅಧ್ಯಕ್ಷರಾಗಿದ್ದೀರಿ.
ಅದೇನಾಯ್ತು ಗೊತ್ತಾ, ಸರ್ಕಾರ ಅದು ಕೋವಿಡ್ ಟೈಮಲ್ಲಿ ಸರ್ಕಾರ ಸಂಬಳ ಕೊಡ್ತು.
ಹೌದಾ?
ಅವಾಗ ಏನು ಮಾಡಿದ್ರು, ಪೂರಾ ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಮಾಡ್ದಂಗೆ ಮಾಡಿಬಿಟ್ಟವ್ರೆ ಬೋರ್ಡ್. ನಾ ಏನೇ ಡಿಸಿಷನ್ ತಗೊಬೇಕಾದ್ರೂ ಸರ್ಕಾರದ ಅನುಮತಿ ತಗೊಬೇಕು ಅಂತಾರೆ. ನಾವಿಲ್ಲಿ ಕೂತ್ಕೊಂಡು ಏನು ಡಿಸಿಷನ್ ತಗೊಳಕ್ಕಾಗಲ್ಲ, ಆ ಥರ ಮಾಡಿಬಿಟ್ಟು ಸರ್ಕಾರ.
ಎಲ್ಲ ಅಧಿಕಾರಿಗಳ
ಹಾಂ, ನಾನು ಅದಕ್ಕೆ ಏನ್ ಮಾಡಿದ್ದೀನಿ ಅಂದ್ರೆ, ಮೊನ್ನೆ ಬೋರ್ಡ್ ಮೀಟಿಂಗಲ್ಲಿ ಹಿಂದೆ ಇರ್ತಕ್ಕಂಥ ರೀತಿಯಲ್ಲೇ ನೀವು ಏನು ಸರ್ಕಾರ ಇದಕ್ಕೆ ಇಂಟರ್ಫಿಯರ್ ಆಗಬಾರ್ದು, ನಾವು ಬೋರ್ಡ್ಗೆ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದೀವಿ. ಅದು ಸರ್ಕಾರ ಮಾಡ್ಬೇಕಲ್ಲ, ಅವ್ರ ಅಧಿಕಾರ ಬಿಟ್ಕೊಡಕ್ಕೆ ರೆಡಿ ಇರ್ತಾರ?
ಇಲ್ಲದೇ ಇದ್ರೆ ನೋಡಿ ಸರ್, ಇನ್ನೊಂದು ಚಾನ್ಸ್ ಇದೆ. ಅಧಿವೇಶನ ಕಳೆದಾದ್ಮೇಲೆ ಮತ್ತೆ ಹೋರಾಟಕ್ಕೆ ಹೋಗ್ತೀವಿ, ಅವಕಾಶ ಕೊಡಬೇಡಿ.
ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು.
ಏನು ಕಾಂಪ್ರಮೈಸ್ ಇಲ್ಲ. ನೀವು ಯಾರು ನಿಮ್ಮ ನಾಯಕರು ಹೇಳಿದ್ರು ಅಂತ ಬಿಟ್ಟಿದೆ, ನೀವು ಹೆಲ್ಮೆಟ್ಗಳು ಹಾಕೊಂಡು ಬಸ್ ಓಡಿಸೋದು, ಮಫ್ಲರ್ಗಳು ಸುತ್ಕೊಂಡು ಬಸ್ ಓಡಿಸೋದು, ಮಾಸ್ಕ್ಗಳು ಹಾಕೊಂಡು ಬಸ್ ಓಡ್ಸಕ್ ಬರಬೇಡಿ. ಸ್ಟ್ರೈಕ್ ಮುಗಿದ ಮೇಲೆ ನಿಮ್ಮ ಫೋಟೋಗಳು, ಕಟ್ಔಟ್ಗಳು ಬಸ್ ಸ್ಟ್ಯಾಂಡ್ ಮುಂದೆ ನಿಲ್ಸ್ಬಿಟ್ಟು ಆ ಚಪ್ಪಲಿ ಹಾರಗಳಾಕ್ತೀವಿ.
ನೋಡಿ, ಸಾರಿಗೆ ಸಂಸ್ಥೆ ನಾಯಕರುಗಳು ಹೋರಾಟ ಮಾಡ್ತಿದ್ದಾರೆ. ಆದರೂ ಮಾತ್ರ ಯಾವುದೇ ಕ್ಯಾರೆ ಅಂತ ಇಲ್ಲ. ಆದರೂ ಮೊನ್ನೆ ಸಿದ್ದರಾಮಣ್ಣವರು ತಮ್ಮ ಸ್ವಾರ್ಥತೆ ಬಿಟ್ಟು ಸಾರಿಗೆ ನೌಕರರ ಸಂಸಾರದ ಕಥೆಯನ್ನು ಸ್ವಲ್ಪ ನೋಡಬೇಕಾಗಿದೆ. ಅವರ ಕಷ್ಟ ಮುಗಿಲು ಮುಟ್ಟುತ್ತಿದೆ. ಕಷ್ಟಪಟ್ಟರೂ ಅವರಿಗೆ ಸರಿಯಾದ ವೇತನ ಸಿಗ್ತಾ ಇಲ್ಲ. ಮಾನ್ಯ ಸಾರಿಗೆ ಸಂಸ್ಥೆಯನ್ನು ನೀವು ಮುಚ್ಚೋಕೆ ಪ್ರಯತ್ನ ಪಡಬೇಡಿ.
ನಾವು ಸ್ಟ್ರೈಕ್ ವಾಪಸ್ ತಗೊಂಡಿದ್ದೀವಿ, ರೈಟ್?
ಓಕೆ.
ನಮ್ಮ ಬೇಡಿಕೆ ಮೇಲೆ, ಸರ್ಕಾರ ಮೇಲೆ ನಂಬಿಕೆ ಇಟ್ಟು. ಇವಾಗ ಬೇಕಾದ್ರೆ ಅವರು ಸ್ಟ್ರೈಕ್ ಮಾಡ್ತೀವಿ, ಸರಿ ಸಮಾನ ವೇತನ ಕೊಡ್ಲಿ ಅಂತ.
ಓಕೆ.
ನಾವು ಸಪೋರ್ಟ್ ಮಾಡ್ತೀವಿ ಅದಕ್ಕೆ.
ಓಕೆ, ಅಂದ್ರೆ ನೀವು ಸರಿ ಸಮಾನ ವೇತನ ಮಾಡ್ತೀವಿ ಅಂತ ಹೋರಾಟ ಮಾಡಿದ್ರೆ ಸಪೋರ್ಟ್ ಮಾಡ್ತೀವಿ.
ಯಾವುದೇ ಹೋರಾಟ ಮಾಡಿದ್ರೆ ನಾವು ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ, ಡಿಮಾಂಡ್ ಪ್ರಶ್ನೆ ಅಲ್ಲ.
ಓಕೆ. ಓಕೆ.
ನೀವು ಮಾಡಿ ಅದಕ್ಕೇನು. ಬಟ್ ನಾಚಿಕೆಗೆಟ್ಟು ಅವ್ರು ಪತ್ರ ಕೊಟ್ಟರು, ಇವ್ರ ಸ್ಟ್ರೈಕ್ ನಾವು ಬೆಂಬಲ ಕೊಡೋದಿಲ್ಲ.
ಹ್ಮ್.
ಮಾನ್ಯ ಸಾರಿಗೆ ಸಚಿವರು ಸ್ವಲ್ಪನಾದರೂ ಯೋಚನೆ ಮಾಡಬೇಕಾಗಿದೆ. ಹೋರಾಟಗಾರರ ಕೈಯನ್ನು ಕೆಳಗಿಳಿಸಬೇಡಿ. ಏಕೆಂದರೆ ಸಾರಿಗೆ ಸಂಸ್ಥೆ ಬೆಳೆಸಿರೋದೇ ಇವರು. ಐವತ್ತು ವರ್ಷದಿಂದ ಕಟ್ಟಿ ಬೆಳೆಸಿದ್ದಾರೆ. ಇಂಥ ಕಟ್ಟಿ ಬೆಳೆಸಿದ ನಾಡನ್ನು, ಸಾರಿಗೆ ಸಂಸ್ಥೆಯನ್ನು ನೀವು ಇವತ್ತು ಬರ್ಬಾದ್ ಮಾಡೋಕೆ ಹೊರಡಬೇಡಿ. ದಯಮಾಡಿ ಇವರ ಶ್ರಮಕ್ಕೆ ತಾವು ಗೌರವ ಕೊಡಿ. ನಿಮ್ಮ ಸ್ವಾರ್ಥಕ್ಕೋಸ್ಕರ ಬೆಳೆಸ್ಕೋಬೇಡಿ. ಏಕೆಂದರೆ ನಲವತ್ತು ವರ್ಷದ ಇತಿಹಾಸ ಇವರು ನೋಡಿದ್ದಾರೆ. ಇಂಥ ಹೋರಾಟಗಾರರ ಗೌರವಕ್ಕೆ ನಿಮ್ಮದೊಂದಿರಲಿ, ಹೋರಾಟ ನಡೀತಾ ಇರಲಿ.
ರಜೆ ಕೊಡಲೇಬೇಕು, ಕೆಲಸದ ಸಮಯ ನಿಗದಿ.
ನೋಡಿ, ಸಾರಿಗೆ ನೌಕರರು ಎಷ್ಟು ಕಷ್ಟಪಡ್ತಿದ್ದಾರೆ. ಹಗಲು ರಾತ್ರಿ ಬಿಸಿಲು ಎನ್ನದೇ ಹೋರಾಟ ಮಾಡ್ತಿದ್ದಾರೆ. ಇದೇ ರೀತಿ ಕೆಲಸನೂ ಮಾಡ್ತಾರೆ. ಯಾರೂ ಸೋಂಬೇರಿಗಳಿಲ್ಲ. ಅಂಥದ್ರಲ್ಲಿ ನೀವು ಹಗಲು ರಾತ್ರಿ ಕಷ್ಟಪಡುವವ್ರನ್ನ ಈ ರೀತಿ ವೇತನ ನೀಡದೆ ಅವರ ಮನಸ್ಸಿಗೆ ನೋವುಂಟು ಮಾಡ್ತಿದ್ದೀರಾ. ಒಂದು ಕಡೆ ನೋವುಂಟಾದರೆ ಇನ್ನೊಂದು ಕಡೆ ಅವ್ರಿಗೆ ಭಾಳ ಚಿಂತನೆಯಲ್ಲಿ ಈಗಾಗಲೇ ಎಷ್ಟೋ ಜನ ಸಾರಿಗೆ ಸಂಸ್ಥೆಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಏಕೆಂದರೆ.
ನೋಡಿ, ಸಾರಿಗೆ ಸಂಸ್ಥೆ ನೌಕರರ ಕಷ್ಟ ಏನು ಅಂತ. ಒಂದು ಕಡೆ ಪಬ್ಲಿಕ್ ಹತ್ರ ಜಗಳ ಮಾಡ್ಕೊಬೇಕು, ಇವ್ರು ಕೊಟ್ಟಿರೋ ಬಿಟ್ಟಿ ಭಾಗ್ಯಕ್ಕೆ ಇಷ್ಟೆಲ್ಲ ರಾದ್ದಂತ. ಯಾಕೆಂದರೆ ಆಧಾರ್ ಕಾರ್ಡ್ ಕೇಳಂಗಿಲ್ಲ, ಯಾವುದೇ ದಾಖಲಾತಿ ಕೇಳಂಗಿಲ್ಲ, ಕೇಳಿದ್ರೂ ಕಷ್ಟ. ಆದರೂ ಮಾತ್ರ ಇವರಿಗೆ ರಾಜಕಾರಣಿಗಳಿಗೆ ಯಾವುದೇ ಸ್ವಾರ್ಥತೆ ಅನ್ನೋದು ಎದ್ದು ಕಾಣ್ತದೆ. ಇವರ ಸ್ವಾರ್ಥಕ್ಕೋಸ್ಕರ ಸಾರಿಗೆ ನೌಕರರನ್ನು ಮೂಲೆ ಗುಂಪು ಮಾಡಲು ಹೊರಟಿದ್ದಾರೆ, ಸಾರಿಗೆ ನೌಕರರನ್ನು ಕಾಸು ತುಳಿಯಲು ಹೊರಟಿದ್ದಾರೆ, ಅವರ ಕಷ್ಟಗಳನ್ನ ಮಣ್ಣು ಪಾಲು ಮಾಡಲು ಹೊರಟಿದ್ದಾರೆ. ಇವರಿಗೆ ಸ್ವಲ್ಪನಾದರೂ ಮಾನವೀಯತೆ ಇದ್ದಿದ್ದರೆ ಇಷ್ಟೊತ್ತಿಗೆ ಇವರಿಗೆ ಬರಬೇಕಾಗಿರೋದಂಥ ವೇತನವನ್ನು ಕೊಡಿಸಿಕೊಡುತ್ತಿದ್ದಿರಿ. ಇಲ್ಲ ಅಂದರೆ ಇವ್ರನ್ನ ಕೆರಳಕ್ಕೆ ಬಿಡಬೇಡ್ರಿ. ಇವರು ಕೆರಳಿ ನಿಂತರೆ ನಿಮ್ಮ ಮಾನ ಮರ್ಯಾದೆಯನ್ನು ನಡಿ ಬೀದಿಯಲ್ಲಿ ಹರಾಜಾಕ್ತಾರೆ. ಏಕೆಂದರೆ ಇವರು ಕೆಲಸಕ್ಕೆ ಬರದೆ ಗೈರು ಹಾಜರಿ ಆದರೆ ನೀವೇನು ಮಾಡೋಕ್ಕಾಗಲ್ಲ. ಏಕೆಂದರೆ ಇವರು ಕಷ್ಟಪಟ್ಟು ದುಡಿಯೋರು, ನಿಮ್ಮಂತೆ ನೆರಳಲ್ಲಿ ಕೂತ್ಕೊಂಡು, ಎ ಸಿ ರೂಮಲ್ಲಿ ಕೂತ್ಕೊಂಡು, ಎ ಸಿ ಕಾರಲ್ಲಿ ತಿರುಗಾಡ್ಕೊಂಡು ಇರೋರಲ್ಲ ಸ್ವಾಮಿ. ನಿಮ್ಮ ಸ್ವಾರ್ಥ ರಾಜಕೀಯಕ್ಕೋಸ್ಕರ ಇವರನ್ನು ಬಲಿ ಕೊಡಲು ಹೊರಡಬೇಡಿ. ದಯಮಾಡಿ ಅವರನ್ನು ನೋಡಿ, ನಿಮ್ಮ ಸ್ವಾರ್ಥತೆ ಬಿಟ್ಟು, ನಿಮ್ಮ ಸ್ವಾರ್ಥ ರಾಜಕೀಯ ಬಿಟ್ಟು ಅವ್ರಿಗೇನು ಬರಬೇಕೋ ಅದನ್ನು ಕೊಡಿಸ್ಕೊಡ್ಬೇಕಂತೇಳಿ ನಮ್ಮ ಮಾಧ್ಯಮದ ವತಿಯಿಂದ ನಾವು ಕೇಳ್ತಾ ಇದ್ದೀವಿ.
ಬಂದಿದೆ. ಹದಿನಾಲ್ಕು ಸಾವಿರ ಜನ ರಿಟೈರ್ಮೆಂಟ್ ಆಗಿದ್ರು, ರಿಕ್ರೂಟ್ಮೆಂಟ್ ಮಾಡಿರಲಿಲ್ಲ. ಈಗ ಒಂಬತ್ತು ಸಾವಿರ ಜನಕ್ಕೆ ನಮ್ಮ ಸರ್ಕಾರ ಅನುಮತಿ ಕೊಟ್ಟಿದೆ. ಈಗಾಗಲೇ ಒಂದೂವರೆ ಸಾವಿರಕ್ಕಿಂತಲೂ ಹೆಚ್ಚು ಜನ ಕೆಲಸಕ್ಕೆ ಸೇರ್ಕೊಂಡಿದ್ದಾರೆ. ಉಳಿದಿರ್ತಕ್ಕಂಥ ಪ್ರಕ್ರಿಯೆ ಎರಡು ಮೂರು ತಿಂಗಳಲ್ಲಿ ಮುಗಿದು ಒಂಬತ್ತು ಸಾವಿರ ಜನಕ್ಕೂ ಕೂಡ ಉದ್ಯೋಗ ಕೊಡುವಂತ ಕೆಲಸವನ್ನ ನಮ್ಮ ಸಂಸ್ಥೆ ಮಾಡ್ತಾ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ.